ಬಟ್ಟೆಗಳನ್ನು ಇಸ್ತ್ರಿ ಮಾಡೋದಕ್ಕೆ ಐರನ್ ಬಾಕ್ಸ್ ಬೇಕು ಅಂತಲೇ ಇಲ್ಲ, ಅಥವಾ ಐರನ್ ಬಾಕ್ಸ್ ಇಲ್ಲ ಅಂತಂದರೆ ಬಟ್ಟೆಗಳನ್ನ ಇಸ್ತ್ರಿ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತಲ್ಲ. ಹೌದು, ಒಂದು ಕುಕ್ಕರ್ ಇದ್ದರೆ ಸಾಕು, ಬಟ್ಟೆಗಳನ್ನು ತುಂಬ ಚೆನ್ನಾಗಿ ಇಸ್ತ್ರಿ ಮಾಡಬಹುದು. ಪಾರ್ಲರ್ಗೆ ಹೋಗೋದೇ ಬೇಡ, ಇದನ್ನು ಹಚ್ಚಿ ಸಾಕು, ಚರ್ಮ ಪಳ ಪಳ ಹೊಳೆಯುತ್ತೆ. ನಮಸ್ಕಾರ ಪ್ರೀತಿಯ ಶ್ರೀಮತಿಯರೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ತರಾತುರಿನಲ್ಲಿ ಅಡುಗೆನ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಈ ಮಿಕ್ಸಿ ಜಾರ್ನಲ್ಲಿ ಮಸಾಲೆಯನ್ನು ಬಿಸಿ ಬಿಸಿ ಇದ್ದಾಗಲೇ ರುಬ್ಬಕ್ಕೆ ಅಂತ ಹೇಳಿ ಹೋಗ್ತೀವಿ. ಅವಾಗ ಏನಾಗುತ್ತೆ ಹೇಳಿ, ಎಲ್ಲ ಕಡೆ ಸಿಡಿಯುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಮಿಕ್ಸಿ ಜಾರ್ನಲ್ಲಿ ಮಸಾಲೆ ಹಾಕಿದ ನಂತರ ಈ ರೀತಿ ಮುಚ್ಚಳವನ್ನು ಕ್ಲೋಸ್ ಮಾಡಿ ಮೇಲ್ಭಾಗದಿಂದ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಎಲ್ಲ ಆರತ್ತೆ. ನಂತರ ನೋಡಿ ಮಸಾಲೆನ ರುಬ್ಬಿದ್ರೆ ಯಾವುದೇ ಕಾರಣಕ್ಕೂ ಒಂಚೂರು ಸಿಡಿಯೋದಿಲ್ಲ. ಎರಡನೆಯ ಟಿಪ್, ಇದು ಬಾಣಂತಿ ತಾಯಿಯರಿಗೆ ತುಂಬಾ ಉಪಯೋಗ ಆಗುತ್ತೆ. ಅಂದರೆ ಪುಟ್ಟು ಎಳೆ ಮಗು ಇರುವಂಥ ತಾಯಿಯರಿಗೆ, ಯಾರೆಲ್ಲ ಎದೆ ಹಾಲನ್ನು ಉಣಿಸ್ತೀರಾ ಮಗುಗೆ ಅಂಥ ತಾಯಿಯರಿಗೆ ಸಾಮಾನ್ಯವಾಗಿ ಈ ಫೀಡಿಂಗ್ ಕುರ್ತೀಸ್ನೆಲ್ಲ ಖರೀದಿ ಮಾಡಬೇಕು ಅಂದರೆ ಹೆಚ್ಚು ಹಣ ಇರುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಈ ಥರ ಕುರ್ತಿಗಳಿದೆ ಅಂತಂದರೆ ಅಂಗಡಿನಲ್ಲಿ ಈ ಥರದ್ದೊಂದು ಹತ್ತು ರೂಪಾಯಿ ಏನೋ ಇರುತ್ತೆ ಜಿಪ್ಪು, ಇದನ್ನು ತಗೊಂಡು ಬಂದು ನೋಡಿ ಕುರ್ತಿ ಮಧ್ಯಭಾಗದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ಈ ಥರ ಜಿಪ್ಪನ್ನು ಇಟ್ಬಿಟ್ಟು ಒಂದು ಸೈಡ್ನಲ್ಲಿ ಈ ಥರ ಮಡಚಿಟ್ಕೊಂಡು ನೋಡಿ ಈ ಥರ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಪಟಾಪಟ್ ಅಂತ ಹೇಳಿ ಸ್ಟಿಚ್ ಮಾಡ್ಕೋಬೋದು ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಸೊ ನಿಮಗೂ ಕೂಡ ಹೆಚ್ಚು ಹಣವನ್ನು ಸ್ಪೆಂಡ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತಂದರೆ ಯಾರ್ದಾದ್ರೂ ಸಹಾಯವನ್ನು ಪಡೆದುಕೊಳ್ಳಿ. ನಂತರ ನೋಡಿ ಈ ಥರ ಒಂದು ಸೈಡ್ ಸ್ಟಿಚ್ ಮಾಡಿ ನಂತರ ಇನ್ನೊಂದು ಸೈಡು ಅಷ್ಟೇ ಈ ಭಾಗದಲ್ಲೂ ಕೂಡ ಈ ಥರ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ಒಂದು ಸ್ವಲ್ಪ ರಫ್ ಹೊಡ್ಕೋಬೇಕಾಗತ್ತೆ, ಅಂದರೆ ಒಂದು ಸ್ವಲ್ಪ ಎರಡು ಸ್ಟಿಚ್ ಬರೋ ಥರ ಹೊಲ್ಕೋಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗಿ ಜಿಪ್ ಅನ್ನೋದು ಕೂತ್ಕೊಳ್ಳುತ್ತೆ. ನೋಡಿ ನಾನು ಎರಡು ಸೈಡ್ ಕೂಡ ಇಲ್ಲಿ ಸ್ಟಿಚ್ ಮಾಡಿದ ನಂತರ ನಿಮಗೆ ಶೇರ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ ನೀವು ನೋಡಬಹುದು. ಒಂಚೂರು ಕೂಡ ಗೊತ್ತಾಗಲ್ಲ. ಈ ಫೀಡಿಂಗ್ ಕುರ್ತೀಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಕೆಲವ್ರಿಗೆ ನೈಟೀಸ್ ಎಲ್ಲ ವೇರ್ ಮಾಡೋದು ಇಷ್ಟ ಆಗಲ್ಲ ಬಾಣಂತಿ ಟೈಮಲ್ಲಿ. ಅಂಥವರು ಈ ಥರ ಹೆಚ್ಚು ಹಣವನ್ನು ಖರ್ಚು ಮಾಡದೆ ಮನೆಯಲ್ಲೇ ನೋಡಿ ಫೀಡಿಂಗ್ ಕುರ್ತೀಸ್ನ ರೆಡಿ ಮಾಡ್ಕೋಬಹುದು. ಈ ಒಂದು ಟಿಪ್ ಇಷ್ಟ ಆದರೆ ಲೈಕ್ ಕೊಟ್ಟು ಪುಟ್ಟ ಮಗು ಇರುವಂಥ ತಾಯಿಯರಿಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಮುಂದಿನ ಟಿಪ್ ನೋಡೋಣ.
ಸ್ವಿಚ್ ಬೋರ್ಡ್ಗಳು ತುಂಬಾ ಕೊಳಕಾಗಿರುತ್ತೆ ಅಂತಂದರೆ ಅದನ್ನು ಈಸಿಯಾಗಿ ಕ್ಲೀನ್ ಮಾಡೋದಕ್ಕೆ ಈ ರೀತಿ ಹಲ್ಲು ಉಜ್ಜೋ ಅಂಥ ಪೇಸ್ಟ್ ಇದ್ದರೆ ಸಾಕಾಗುತ್ತೆ. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆನ ತೊಗೊಂಡು ಅದನ್ನು ನೀರಿನಲ್ಲಿ ಡಿಪ್ ಮಾಡಿಕೊಂಡು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ನೀರಿನ ಅಂಶ ಅನ್ನೋದು ಇರಬಾರ್ದು. ಆ ಬಟ್ಟೆ ಮೇಲೆ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹೆಚ್ಚು ನೀರನ್ನು ಹಾಕ್ಕೊಂಡು ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕರೆಂಟ್ ಇರುತ್ತಲ್ವ, ಇಲ್ಲಿ ಶಾಕ್ ಹೊಡೆಯುವಂಥ ಸಾಧ್ಯತೆಗಳು ಇರುತ್ತೆ. ನೀವು ಬೇಕಿದ್ರೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಕೂಡ ಹಾಕ್ಕೊಂಡು ಅದ್ರ ಮೇಲೆ ಪೇಸ್ಟನ್ನು ಹಾಕೋಬೋದು. ನಾನಿಲ್ಲಿ ಲೈಟಾಗಿ ನೀರಿನಲ್ಲಿ ಡಿಪ್ ಮಾಡ್ಕೊಂಡಿರೋವಂಥದ್ದು. ಅದ್ರ ಮೇಲೆ ಪೇಸ್ಟನ್ನು ಹಾಕಿ ಈ ಥರ ನೋಡಿ ಹುಷಾರಾಗಿ ನಾನು ಸುತ್ತಲೂ ಕೂಡ ಸ್ವಿಚ್ ಬೋರ್ಡ್ ಸುತ್ತಲೂ ಕೂಡ ಪೇಸ್ಟಿಂದ ಉಜ್ಕೊಳ್ತಾ ಇದ್ದೀನಿ. ಅಂದರೆ ಈ ಥರ ಒರೆಸ್ಕೊಳ್ತಾ ಬರ್ತಿದ್ದೀನಿ. ಎಷ್ಟು ಚೆನ್ನಾಗಿ ಸ್ವಿಚ್ ಬೋರ್ಡಲ್ಲಿರುವಂಥ ಕೊಳೆ ಕಲೆ ಎಲ್ಲ ಕೂಡ ಕ್ಲೀನ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಪೇಸ್ಟನ್ನು ಬಳಸೋದ್ರಿಂದ ಕೊಳೆ ಕಲೆ ಎಲ್ಲ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಸ್ವಿಚ್ ಬೋರ್ಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ಕ್ಲೀನ್ ಮಾಡ್ಕೊಬೇಕು. ಇವಾಗ ನೋಡಿ, ಒಂದು ಸ್ವಿಚ್ ಬೋರ್ಡು ನಾನು ಕ್ಲೀನ್ ಮಾಡಿ ತೋರಿಸ್ದೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇವಾಗ ಮತ್ತೊಂದು ಸ್ವಿಚ್ ಬೋರ್ಡನ್ನು ಕೂಡ ನಾನು ಪೇಸ್ಟನ್ನು ಬಳಸಿ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಇದಂತೂ ತುಂಬಾ ಕೊಳಕಾಗಿದೆ. ಇದನ್ನು ಕೂಡ ಅಷ್ಟೇ ಪೇಸ್ಟನ್ನು ಬಳಸಿ ನಾನು ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಲ್ಲ. ಇಷ್ಟ ಆದರೆ ಲೈಕನ್ನು ನೀಡಿ. ಫ್ಯಾನಲ್ಲಿ ಏನಾದ್ರು ತುಂಬಾ ಧೂಳಿದ್ರೆ ಅದನ್ನು ಬಟ್ಟೆನ ತೊಗೊಂಡು ಒರ್ಸೋಕ್ಕೋದ್ರೆ ಏನಾಗುತ್ತೆ, ಎಲ್ಲ ಕಡೆ ಆ ಧೂಳೆಲ್ಲ ಬೀಳುತ್ತೆ. ಆ ಥರ ಬೀಳಬಾರ್ದು ಅಂದರೆ ಯಾವುದಾದ್ರು ಒಂದು ಹಳೆಯ ದಿಂಬಿನ ಕವರ್ ಇರುತ್ತಲ್ಲ, ಅದನ್ನು ತಗೊಂಡು ಈ ರೀತಿ ಫ್ಯಾನ್ ರೆಕ್ಕೆ ಒಳಗೆ ಹಾಕಿ ನಂತರ ಒರೆಸೋದ್ರಿಂದ ಧೂಳೆಲ್ಲ ನೋಡಿ ಆ ದಿಂಬಿನ ಕವರ್ ಒಳಗಡೆ ಇರುತ್ತೆ, ಎಲ್ಲ ಕಡೆ ಬೀಳೋದಿಲ್ಲ. ಇದು ಕೂಡ ಒಂದು ಸಿಂಪಲ್ ಟಿಪ್. ಮುಂದಿನ ಟಿಪ್ ನೋಡೋಣ ಬನ್ನಿ. ಇದಂತೂ ತುಂಬಾ ಯೂಸ್ ಆಗುತ್ತೆ, ಖಂಡಿತ ಟ್ರೈ ಮಾಡಿ. ಯಾರೆಲ್ಲ ಸ್ಕಿನ್ ಕೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಫೇಶಿಯಲ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ, ಚರ್ಮ ತುಂಬ ಕಾಂತಿಯುತವಾಗಿ ಕಾಣಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರೆಲ್ಲ ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ. ಒಬ್ಬರು ಫೇಮಸ್ ಹೀರೋಯಿನ್ ಶೇರ್ ಮಾಡಿರೋಂಥ ಒಂದು ಸೀಕ್ರೆಟ್ ಆಯಿಲ್ ಇದು. ಇದನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥದ್ದು ಬೀಟ್ರೋಟ್. ಬೀಟ್ರೋಟನ್ನು ತೊಗೊಂಡು ತುರ್ಕೊಂಡಿದ್ದೀನಿ, ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ನೋಡಿ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಈ ಸಿಪ್ಪೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಈ ಥರ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಬೀಟ್ರೋಟ್ ಮತ್ತು ಕ್ಯಾರೆಟ್, ಅದ್ರ ಜೊತೆಗೆ ಕಿತ್ತಳೆ ಹಣ್ಣಿನ ಸಿಪ್ಪೆ, ಈ ಮೂರನ್ನು ಕೂಡ ಸಿದ್ಧ ಮಾಡ್ಕೊಂಡಿದ್ದಾಗಿದೆ. ಇವಾಗ ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು, ಪ್ಯೂರ್ ಆಗಿರೋಂಥ ಕೊಕೊನಟ್ ಆಯಿಲನ್ನು ತಗೋಬೇಕು. ಕೊಬ್ಬರಿ ಎಣ್ಣೆಯನ್ನು ತಗೊಂಡಿದ್ದೀನಿ. ಇವಾಗ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಮಧ್ಯಮ ಉರಿಯಲ್ಲಿ, ಅಂದರೆ ಮೀಡಿಯಮ್ಗಿಂತ ಇನ್ನೂ ಸ್ವಲ್ಪ ಸಣ್ಣದಾಗಿರಬೇಕು ಫ್ಲೇಮ್ ಅನ್ನೋದು.
ಆ ರೀತಿ ಸ್ಟವನ್ನು ಹಚ್ಚಿ ನಂತರ ನೋಡಿ ಈಗ ತುರ್ಕೊಂಡಿರೋಂಥ ಕ್ಯಾರೆಟ್, ಬೀಟ್ರೋಟ್ ಮತ್ತು ಸಣ್ಣದಾಗಿ ಹಚ್ಕೊಂಡಿರೋಂಥ ಕಿತ್ತಳೆ ಹಣ್ಣಿನ ಸಿಪ್ಪೆ ಈ ಮೂರನ್ನು ಕೂಡ ಕೊಬ್ಬರಿ ಎಣ್ಣೆ ಜೊತೆಗೆ ಹಾಕಿದ್ದೀನಿ. ಇದನ್ನು ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ನಾವು ಕುದಿಸ್ಕೋಬೇಕು. ಬೀಟ್ರೋಟ್, ಕ್ಯಾರೆಟ್ ಮತ್ತು ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಸತ್ವ ಎಲ್ಲ ಈ ಎಣ್ಣೆಯಲ್ಲಿ ಬಿಡೋದಕ್ಕೆ ಶುರು ಆಗುತ್ತೆ. ಸೊ ನೋಡ್ತಾ ನೋಡ್ತಾನೆ ನೋಡಿ ಎಣ್ಣೆ ಬಣ್ಣ ಅನ್ನೋದು ಬದಲಾಗುತ್ತೆ. ನಾವಿಲ್ಲಿ ಬೀಟ್ರೋಟನ್ನು ಬಳಸಿದ್ರು ಕೂಡ ನೋಡಿ ಎಣ್ಣೆ ಬಣ್ಣ ಅನ್ನೋದು ಯಾವ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡಬಹುದು. ಆ್ಯಕ್ಚುಲಿ ಬೀಟ್ರೋಟನ್ನು ಬಳಸಿರ್ತೀವಿ, ಎಣ್ಣೆ ಬಣ್ಣ ಏನಾದರೂ ಕೆಂಪಗೆ ಬರ್ಬೋದು ಅಂತ ಅಂದ್ಕೊಳ್ಬಹುದು, ಆದರೆ ಎಣ್ಣೆ ಬಣ್ಣ ಇದೇ ಥರನೇ ಬರುತ್ತೆ. ನೋಡಿ ಇದರ ಸತ್ವ ಎಲ್ಲ ಅಂದರೆ ಬೀಟ್ರೋಟ್, ಕ್ಯಾರೆಟ್ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ ಸತ್ವ ಎಲ್ಲ ಕೂಡ ಈ ಎಣ್ಣೆಯಲ್ಲಿ ಇವಾಗ ಬಿಟ್ಕೊಂಡಿದೆ. ಇದು ಇವಾಗ ಸಿದ್ಧ ಆಗಿದೆ. ನಾನಿವಾಗ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನೋಡಿ ಎಣ್ಣೆಯ ಬಣ್ಣ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನೀವೇ ಗಮನಿಸಬಹುದು. ಇವಾಗ ಇದನ್ನು ನಾನು ಶೋಧಿಸ್ಕೊಳ್ತೀನಿ. ಸ್ಟವನ್ನು ಆಫ್ ಮಾಡ್ಕೊಂಡಿದ್ದಾಗಿದೆ, ಈಗ ಶೋಧಿಸ್ಕೊಳ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ, ಖಂಡಿತ ಟ್ರೈ ಮಾಡಿ. ಎಷ್ಟೋ ಜನ ಇದನ್ನು ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಈ ಎಣ್ಣೆನ ಎಲ್ಲರಿಗೂ ತಯಾರಿಸೋದಕ್ಕೆ ಟೈಮ್ ಇರಲ್ಲ ಅಂಥವರು ಯಾರೆಲ್ಲ ತಯಾರಿಸ್ತಾರೆ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಈ ಥರ ಎಣ್ಣೆನ ಸಿದ್ಧ ಮಾಡಿಕೊಡ್ತೀವಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾರಲ್ವ, ಅವರ ವಿಡಿಯೋಗಳನ್ನು ನೋಡಿ ಆರ್ಡರ್ನ ಕೊಟ್ಟು ಎಷ್ಟೋ ಜನ ಇದರಿಂದ ಹೆಣ್ಮಕ್ಳು ಮನೆಯಿಂದ ಕೆಲಸ ಮಾಡಿ ಅರ್ನ್ ಮಾಡ್ತಾ ಇದ್ದಾರೆ, ಹಣವನ್ನು ಗಳಿಸ್ತಾ ಇದ್ದಾರೆ. ಇದನ್ನು ಪಾರ್ಟ್ ಟೈಮ್ ಜಾಬಾಗಿ ಕೂಡ ಮಾಡ್ಕೊಳ್ಬಹುದು. ಸೊ ನೋಡಿ ಇವಾಗ ಈ ಎಣ್ಣೆ ಅನ್ನೋದು ಸಿದ್ಧ ಆಗಿದೆ. ಇದನ್ನು ಈ ರೀತಿ ಸಿರಮ್ ಬಾಟ್ಲಲ್ಲಿ ಹಾಕ್ಕೊಂಡು ಬಳಸಬಹುದು. ರಾತ್ರಿ ಮಲ್ಗೋದಕ್ಕಿಂತ ಮೊದಲು ಇದನ್ನು ಹಚ್ಚಿ ಬೆಳಗ್ಗೆ ನಾರ್ಮಲಾಗಿ ಫೇಸ್ ವಾಶ್ ಮಾಡೋದು. ಚರ್ಮ ಅಂತೂ ಪಳ ಪಳ ಅಂತೇಳಿ ಹೊಳೆಯುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಪ್ಯಾನನ್ನು, ಚಿಕ್ಕದಾಗಿರುವಂಥ ಒಂದು ಪ್ಯಾನನ್ನು ತಗೊಂಡಿದ್ದೀನಿ. ಇವಾಗ ಅದರಲ್ಲಿ ಒಂದು ಕರ್ಪೂರನ ತಗೊಂಡು ಈ ಥರ ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನಾನು ಸ್ಟೌವನ್ನು ಹಚ್ಚಿ ಸ್ಟವ್ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ತೀನಿ. ನೋಡಿ ಬಿಸಿಯಾಗಿದೆ. ಇದು ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನೋಡಿ ಇದನ್ನು ತಲೆಗೆ ಹಚ್ಚೋದ್ರಿಂದ ಕೆಲವರು ಕಮೆಂಟ್ ಮಾಡಿದ್ರಿ ತಾಯಿ ಇಲ್ಲದಂತಹ ಮಕ್ಕಳಿಗೆ ತಲೆಯಲ್ಲಿ ಏನಿದೆ ಅಂತೇಳಿ. ಈ ರೀತಿ ಕರ್ಪೂರದ ಎಣ್ಣೆಯನ್ನು ತಯಾರಿಸಿ ವಾರಕ್ಕೆ ಎರಡು ಬಾರಿ ತಲೆಗೆ ಹಚ್ತಾ ಬಂದರೆ ತಲೆಯಲ್ಲಿ ಇರುವಂತಹ ಏನಿನ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ತುಂಬಾ ಚೆನ್ನಾಗಿ ಈ ಒಂದು ಮನೆಮದ್ದು ಕೆಲಸ ಮಾಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋದಲ್ಲಿನ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಡ್ರ್ಯಾಗನ್ ಫ್ರೂಟನ್ನು ತಗೊಂಡಿದ್ದೀನಿ. ಹೆಚ್ಚು ಹಣ ಕೊಟ್ಟು ಈ ರೀತಿ ಹಣ್ಣನ್ನು ತಂದಿರ್ತೀವಿ, ಆದರೆ ಕೆಲವೊಮ್ಮೆ ಇದನ್ನು ಯಾವ ಥರ ಕಟ್ ಮಾಡೋದು ಅಂತೇಳಿ ಕೆಲವರಿಗೆ ಗೊತ್ತಿರಲ್ಲ. ಹೇಗಂದರೆ ಹಾಗೆ ಕಟ್ ಮಾಡಿ ವೇಸ್ಟ್ ಮಾಡೋ ಬದಲಿಗೆ ನೋಡಿ, ಈ ಥರ ಹಣ್ಣನ್ನು ಯಾವ ಥರ ಕಟ್ ಮಾಡಬೇಕು, ಈಸಿಯಾಗಿ ಕಟ್ ಮಾಡೋ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಮುಂಭಾಗ ಮತ್ತು ಹಿಂಭಾಗ ಮೊದಲು ಹಣ್ಣನ್ನು ತೊಳ್ಕೊಂಡಿದ್ದೀನಿ, ನಂತರ ಎರಡೂ ಸೈಡ್ ಕಟ್ ಮಾಡಿಕೊಂಡು ಇವಾಗ ನೋಡಿ ಒಂದು ಲೈನ್ ಥರ ಕಟ್ ಮಾಡಿಕೊಂಡು ಈ ಥರ ಸಿಪ್ಪೆನ ಒಂದು ಕಡೆಯಿಂದ ಹೀಗೆ ಹಿಡಿದು ತೆಗೆದ್ರೆ ಬಾಳೆಹಣ್ಣನ್ನು ಸುಲಿದಷ್ಟು ಸುಲಭವಾಗಿ ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡ್ಕೊಳ್ಬಹುದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಒಂದು ಹಣ್ಣು. ಈ ವಿಧಾನದಲ್ಲಿ ಕಟ್ ಮಾಡಿ ವೇಸ್ಟ್ ಕೂಡ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ ಇಷ್ಟ ಆದರೆ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಖ್ಯವಾದ ಟಿಪ್ ಯಾವುದು ಅಂತಂದರೆ, ಹೌದು ಸ್ನೇಹಿತರೆ, ಕೆಲವರ ಮನೆಯಲ್ಲಿ ಐರನ್ ಬಾಕ್ಸ್ ಇಲ್ಲ, ಅಥವಾ ಐರನ್ ಬಾಕ್ಸ್ ಕೆಟ್ಟೋಗಿದೆ, ಅಥವಾ ಐರನ್ ಮಾಡಬೇಕಾದ್ರೆ ಕರೆಂಟ್ ಹೋಗ್ಬಿಟ್ಟಿದೆ ಅಂತ ಅಂದಾಗ ತಲೆ ಬಿಸಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಟೆನ್ಷನ್ನೇ ಬೇಡ. ಈ ವಿಧಾನದಲ್ಲಿ ಈಸಿಯಾಗಿ ಐರನ್ ಬಾಕ್ಸ್ ಇಲ್ಲದೆ ಕೂಡ ಬಟ್ಟೆಗಳನ್ನು ಐರನ್ ಮಾಡ್ಕೋಬಹುದು. ಯಾವ ಥರ ಅಂದರೆ, ಸ್ಟವನ್ನು ಹಚ್ಕೋಬೇಕಾಗತ್ತೆ. ಸ್ಟವನ್ನು ಹಚ್ಚಿದ ನಂತರ ಈ ರೀತಿ ಕುಕ್ಕರನ್ನು ಕಾಯೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಇಡಬೇಕಾಗತ್ತೆ. ಒಂದು ನಿಮಿಷ ಸ್ವಲ್ಪ ಇದನ್ನು ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ನೋಡಿ, ಈ ಏನು ರಿಂಕಲ್ಸ್ ಎಲ್ಲ ಇರುತ್ತಲ್ವ, ನಾವು ಯಾವ ಬಟ್ಟೆ ಬೇಕಾದರೂ ಐರನ್ ಮಾಡ್ಕೋಬೋದು. ನೋಡಿ, ಈ ಥರ ಉಲ್ಟಾ ಮಾಡಿ ಕೂಡ ನಾವು ಐರನ್ ಮಾಡ್ಕೋಬೋದು ಕುಕ್ಕರನ್ನು, ಅಥವಾ ಈ ಥರ ಕೂಡ ಮೇಲ್ಭಾಗದಲ್ಲಿ ಕೂಡ ಐರನ್ ಮಾಡ್ಕೋಬೋದು. ಬಿಸಿ ಇರುತ್ತಲ್ವ, ತುಂಬ ಚೆನ್ನಾಗಿ ಐರನ್ ಆಗುತ್ತೆ. ನೋಡಿ, ಆ ರಿಂಕಲ್ಸ್ ಅನ್ನೋದು ಎಷ್ಟೊಂದು ಇದೆ. ಐರನ್ ಮಾಡ್ತಾ ಮಾಡ್ತಾ ಬಟ್ಟೆ ಮೇಲಿನ ಈ ಒಂದು ಸುಕ್ಕು ಸುಕ್ಕು ನರಿಗೆಗಳೆಲ್ಲ ಯಾವ ಥರ ಕ್ಲಿಯರ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಬಟ್ಟೆ ಅನ್ನೋದು ಐರನ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ನಾನು ಕುಕ್ಕರನ್ನು ಬಳಸಿ ಐರನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಈ ಒಂದು ಟಿಪ್ ಕೆಲಸ ಮಾಡ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಿ. ನೋಡಿ, ಈ ಥರ ಬಿಸಿ ಮಾಡ್ಕೊಂಡು ಒಂದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಆರಾಮಾಗಿ ನೀವು ಒಂದು ಶರ್ಟನ್ನು ಐರನ್ ಮಾಡ್ಕೊಳ್ಬಹುದು. ನೋಡಿ, ಇವಾಗ ನಾನು ಹಿಂಭಾಗದಲ್ಲೂ ಕೂಡ ಶರ್ಟ್ನ ಹಿಂಭಾಗದಲ್ಲೂ ಕೂಡ ಐರನ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಕುಕ್ಕರನ್ನು ಬಿಸಿ ಮಾಡಿ, ಏನಾದರೂ ಬಿಸಿ ಏನಾದರೂ ತಣ್ಣಗಾಗಿದೆ ಅಂದರೆ ಮತ್ತೊಂದು ಸತಿ ನೀವು ಬಿಸಿ ಮಾಡಿಕೊಂಡು ಐರನ್ ಮಾಡ್ಕೊಳ್ಬಹುದು. ನೋಡಿ, ಶರ್ಟ್ನ ಒಂದು ಸೈಡ್ನಲ್ಲಿ ನಾನು ಐರನನ್ನು ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇನ್ನೊಂದು ಸೈಡಲ್ಲಿ ಐರನನ್ನು ಮಾಡಿಲ್ಲ, ಅಂದರೆ ಕುಕ್ಕರ್ನ ಬಳಸಿ ಐರನ್ ಮಾಡಿಲ್ಲ. ಇವಾಗ ಎರಡು ಸೈಡ್ ಕೂಡ ಕುಕ್ಕರ್ನ ಬಳಸಿ ಐರನ್ ಮಾಡಿದ ನಂತರ ಈ ರೀತಿ ಶರ್ಟ್ನ ಗುಂಡಿಗಳನ್ನು ಹಾಕಿ ಕ್ಲೀನಾಗಿ ಫೋಲ್ಡ್ ಮಾಡಿ ಇಟ್ಟರೆ ಎಷ್ಟು ಚೆನ್ನಾಗಿ ನೋಡಿ ಐರನ್ ಬಾಕ್ಸ್ ಇಲ್ಲದೆ ಶರ್ಟ್ ಐರನ್ ಮಾಡಿದ್ದು ಮುಗೀತು ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಶರ್ಟ್ ಅನ್ನೋದು ಐರನ್ ಆಯಿತು. ಮೊದಲು ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಐರನ್ ಆಗಿದೆ ಅಂತೇಳಿ. ಇದೇ ಒಂದು ವಿಧಾನದಲ್ಲಿ ಈ ಒಂದು ಕುರ್ತಿ ಟಾಪನ್ನ ಯಾವ ಥರ ಐರನ್ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ಸೇಮ್ ಇದೇ ವಿಧಾನದಲ್ಲಿ ಕುಕ್ಕರನ್ನು ಬಿಸಿ ಮಾಡಿಕೊಂಡು ನೋಡಿ ಈ ಥರ ಆದರೂ ಐರನ್ ಮಾಡ್ಬೋದು ಅಥವಾ ಈ ಥರ ಆದರೂ ಐರನ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಈ ಥರ ಉಜ್ತಾ ಬಂದರೆ ಇಡೀ ಇರುತ್ತೆ ಕುಕ್ಕರ್ದು, ಈಸಿಯಾಗಿ ನಾವು ಉಜ್ಜೋದಕ್ಕೂ ಕೂಡ ಕಷ್ಟ ಆಗಲ್ಲ, ಪಟಾಪಟ ಅಂತ ಹೇಳಿ ಐರನ್ ಮಾಡ್ಕೋಬೋದು. ನೋಡಿ, ಮೇಲ್ಭಾಗದಲ್ಲಿ ಐರನ್ ಮಾಡಿದ್ದೀನಿ. ಈ ಕುರ್ತಿ ಮೇಲ್ಭಾಗದಲ್ಲಿ ಐರನ್ ಆಗಿದೆ, ಕೆಳಗಡೆ ಐರನ್ ಆಗಿಲ್ಲ. ಎಷ್ಟು ನರಿಗೆಗಳಿದೆ, ಎಷ್ಟು ಡಿಫ್ರೆನ್ಸ್ ಅನ್ನೋದನ್ನು ನೀವೇ ನೋಡಬಹುದು. ಈಗ ಕುರ್ತಿಯ ಕೆಳಭಾಗದಲ್ಲೂ ಕೂಡ ನಾನು ಕುಕ್ಕರನ್ನು ಬಳಸಿ ಐರನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೋಡಿ ಐರನ್ ಆಗ್ತಾ ಇದೆ. ಮೊದಲು ಹೇಗಿತ್ತು, ನಂತರ ಹೇಗೆ ಐರನ್ ಆಗಿದೆ ಅಂಥೇಳಿ ವ್ಯತ್ಯಾಸವನ್ನು ನೀವೇ ಇಲ್ಲಿ ಗಮನಿಸಬಹುದು. ಇದೇ ಥರ ಕುರ್ತಿನೂ ಕೂಡ ಐರನ್ ಮಾಡಿ ಕ್ಲೀನಾಗಿ ಫೋಲ್ಡ್ ಮಾಡಿದರೆ ಎಷ್ಟು ಚೆನ್ನಾಗಿ ಐರನ್ ಮಾಡಿದ ಕೆಲಸ ಹಾಗೆ ಹೋಯಿತು ನೋಡಿ. ಏನಾದರೂ ಎಮರ್ಜೆನ್ಸಿ ಅಂತಂದಾಗ ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ಬಟ್ಟೆಗಳನ್ನು ಐರನ್ ಮಾಡ್ಕೊಳ್ಬಹುದು. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. Thank you all, ಧನ್ಯವಾದಗಳು.